ನಮಸ್ಕಾರ ಕರ್ನಾಟಕದ ಜನತೆಗೆ. ಎ ವಿ ನಾಗರಾಜ್ ಮಾತಾಡೋ ಮಾತು ಕೆಲವು ದರ್ಶನ್ ಕೇಸಿನ ವಿಚಾರದಲ್ಲಿ. ಸುವರ್ಣ ನ್ಯೂಸ್ ಅಜಿತ್ ಹನುಮಕ್ಕನವರೇ, ನಿಮಗೆ ನೇರವಾದ ಪ್ರಶ್ನೆ. ಇಡೀ ಮೀಡಿಯಾ ಜನಾಂಗದಲ್ಲಿ ಯಾರ್ಯಾರು ಈ ವೃತ್ತಿಲಿ ಕೆಲಸ ಮಾಡ್ತಾ ಇದ್ದಾರೆ, ಅಷ್ಟು ಜನಕ್ಕೂ ನೀವು ಕಳಂಕ ತಂದಿದ್ದೀರಾ. ಎಚ್ಚರಿಕೆಯಿಂದ ನಿಮ್ಮ ಲಿಮಿಟ್ಸ್ ಮೀರಿ ಎಲ್ಲೂ ಮಾತಾಡೋಕೆ ಹೋಗಬೇಡಿ. ನಾಳೆ ದಿನ ನಿಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೆ, ನಿಮ್ಮನ್ನೇ ನಾವು ಕೋರ್ಟ್ಗೆ ಎಳಿತೀವಿ. ಜಡ್ಜಿನ ಸ್ಥಾನನ ನೀವು ಅಲಂಕರಿಸಿ ಯಾವುದೇ ಒಂದು ತೀರ್ಮಾನನ ಬರೋಕ್ಕೆ ಮೊದಲು ತಿಳ್ಸಕ್ಕೆ ಹೋಗಬೇಡಿ ಜನತೆಗೆ, ಅದು ತುಂಬ ತಪ್ಪಾಗುತ್ತೆ. ದರ್ಶನ್ ಕೇಸಲ್ಲಿ ಏನೇ ತೀರ್ಮಾನ ತಗೊಳ್ಳೋದಿದ್ರು ನ್ಯಾಯಾಧೀಶರೇ ತಗೊಳ್ತಾರೆ. ನೀವು ಯಾರು? ಮೀಡಿಯಾನಲ್ಲಿ ಎಷ್ಟು ಲಿಮಿಟ್ಸ್ ಇರ್ತೈತೆ ಅಷ್ಟೇ ಲಿಮಿಟ್ಸ್ ಮಾತಾಡಿ. ಇಲ್ಲ ನಿಮಗೆ ತಾಕತ್ತಿದ್ರೆ ಓಪನ್ ಫೀಲ್ಡಿಗೆ ಬನ್ನಿ, ನಾನೇ ಬರ್ತೀನಿ. ನನ್ನ ಪ್ರಶ್ನೆನ ನೇರ ನೇರವಾಗಿ ಮಾತಾಡೋಣ, ಗೊತ್ತಾಯ್ತಾ? ನಿಮ್ಮ ಸ್ಟುಡಿಯೋನಲ್ಲಿ ಕುತ್ಕೊಂಡು ಚೇರ್ನಲ್ಲಿ ದಬ್ಬಾಳಿಕೆ ಮಾಡಿಕೊಂಡು ಯು ಮಾಡಿದ್ರೆ ನೀವೇನು ದೊಡ್ಡ ಮಹಾರಾಜನೂ ಆಗೋಕ್ಕಿಲ್ಲ, ಅಥವಾ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ದೇವರು ಆಗೋಕ್ಕಿಲ್ಲ. ಇರೋ ಲಿಮಿಟ್ಸ್ ಮೀರಿ ಮಾತಾಡ್ತಾ ಇದ್ದೀರಾ, ಎಚ್ಚರಿಕೆ ಇರಲಿ. ಇದು ಎಚ್ಚರಿಕೆ ಗಂಟೆ ನಿಮಗೆ ಕೊಡ್ತಾ ಇರೋದು ನಾನು. ನೆಕ್ಸ್ಟು ನಾನೇ ನೇರವಾಗಿ ಚಾರ್ಜ್ ಮಾಡಿಬಿಡ್ತೀನಿ, ಹುಷಾರಾಗಿರಿ. ಮೀಡಿಯಾ ಅಂದರೆ ನೀವೊಬ್ಬರೇ ಅಲ್ಲ, ನಿಮಗಿಂತ ನಾನು ಮೊದಲಿಂದನೂ ಇದ್ದೀನಿ. ಶ್ರೇಷ್ಠ ಪತ್ರಕರ್ತರ ಅವಾರ್ಡೆಡ್ ನಾನು, ಹುಷಾರಾಗಿರಿ.